Hello, S,
Hello, ಇದು TV ಅವರು ಆದರ್ಶಿನಿ ಅಂತನಾ?
ನೀವ್ಯಾರು
ನಾನು ಶ್ರೀಧರ್ ಅಂತ ಅಂದ್ಬಿಟ್ಟು.
ಹೇಳಿ?
ಇವತ್ತು ಎಲ್ಲಿ ಇದೆ ನಿಮ್ಮ ಪ್ರೋಗ್ರಾಮು?
ಎಲ್ಲಿದೆ ಪ್ರೋಗ್ರಾಮ್ ಅಂದ್ರೆ ಏನ್ ಸರ್?
ಅಲ್ಲ, ಇದೆಲ್ಲ ಇಲ್ಲಿ ಪಾಂಪ್ಲೆಂಟ್ಸು ಮತ್ತು ಇದರಲ್ಲೆಲ್ಲ ಕೊಟ್ಟಿದ್ದೀರಲ್ಲ, ಇದು ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಇವರ?
ಯಾವ ಕಾನ್ಫರೆನ್ಸ್ ಅಲ್ಲಿ ಕೊಟ್ಟಿದ್ದೀವಿ? ಹೋಪ್ಫುಲಿ ನೀವ್ ಯಾವ್ದು ತಪ್ಪು ನಮಗ್ ಕಾಲ್ ಮಾಡಿದೀರಾ. ನೀವ್ ಯಾರು? ಏನ್ ಎಕ್ಸಾಕ್ಟ್ ಆಗಿ ಮಾತಾಡ್ತಿದ್ದೀರಾ ನೀವು?
ಅಲ್ಲ, ನಿಮಗೆ ಈ ಗಿಡ ಮರಗಳನ್ನೆಲ್ಲ ಅಡ್ಯಾಪ್ಟ್ ಮಾಡ್ಕೊಳಕ್ಕೆ ಯಾರು ಇದು ಮಾಡಿದ್ದು ನಿಮಗೆ?
ಯಾರ್ರೀ ಮಾತಾಡ್ತಿರೋದು ನೀವು? Come on, hold your tongue please.
ನೀವೇನೇನೋ ಏನು ಕಮಾನ್, ನೀವು ಬಾಯಿ ಮುಚ್ಕೊಂಡು ನೆಟ್ಟಿಗೆ ಮಾಡೋ ಕೆಲಸ ಮಾಡಿ. ನೀವು ಏನೇನೋ ಪಬ್ಲಿಸಿಟಿ ಇದಕ್ಕೋಸ್ಕರ ನೀವೇನೇನೋ ಮಾಡಬೇಡಿ.
Who the hell are you? ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿರೋದು ನನಗ್ ಫೋನ್ ಮಾಡಕ್ಕೆ?
ನಾನೊಬ್ಬ ಪರಿಸರ ಪ್ರೇಮಿ, ನಾನು ಪರಿಸರವಾದಿ ಮಾತಾಡ್ತೀನಿ ಕಣ್ರೆ. ನೀವು ಹುಚ್ಚು ಬಂದಂಗೆ ನೀವೇನೇನೋ ಮಾಡಿದ್ರೆ ಹೋಗಿ ಝೂನಲ್ಲಿ ಎಷ್ಟೊಂದು ಪ್ರಾಣಿ ಪಕ್ಷಿಗಳು ಅಡಾಪ್ಟ್ ಮಾಡ್ಕೊಳ್ಳಿ.
ಹೇ ನವೀನ್ ಅವ್ರೆ, ಕಮ್ ಆನ್, ನಂಗೆ ಅಷ್ಟು ಬೇಗ ಪ್ರಾಂಕ್ ಮಾಡಕ್ ಆಗಲ್ಲ.
ಹಾ, ಹೌದಾ?
ನಾನು ಆಕ್ಚುಲಿ ಹೇಳ್ತಾ ಯಾರ್ರೀ ನೀವು ಒಂದ್ ಜೋರ್ ಮಾಡ್ತಿದ್ದೆ, ನಂಗೆ ಲಾಸ್ಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ ಟೋನು, ನಿಮ್ ವಾಯ್ಸ್.
ಲಾಸ್ಟಲ್ಲಿ
ಯಾ ಯಾ ಅಪರೂಪಕ್ಕೆ ಜ್ಞಾಪಕ ಮಾಡ್ಕೊಂಡ್ ಕಾಲ್ ಮಾಡಿದ್ದೀರಾ.
ಒಂದು ಮ್ಯಾಟ್ರ್ ಕೇಳ್ದೆ, ನಿಜನಾ?
ಏನ್ರಿ, ಏನ್ ವಿಷಯ ಏನು?
ಮೊನ್ನೆ ಯಾರೋ ಒಂದು ವಾರದಲ್ಲಿ ಸ್ಟುಡಿಯೋಗೆ ಬಂದ್ಬಿಟ್ಟಿದ್ದಂತೆ ತಾಳಿ ತಗೊಂಡು.
ಅಯ್ಯೋ ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಇದು ನಿಜವಾಗ್ಲೂ ನವೀನ್ ಅವ್ರೇನ ಚಂದು ಅಣ್ಣ ಮಾತಾಡೋದ?
ಕಮಾನ್, ಯಾರಿರ್ಬೋದು?
ಚಂದು ಅಣ್ಣ. ಅಯ್ಯೋ ಕತೆ.
ಕಾರ್ಯಕ್ರಮ
ಅಯ್ಯೋ ರಾಮ, ಏನ್ ಮಾಡ್ತಿದ್ರಿ ಚಂದು ಅಣ್ಣ?
ಏನ್ ಮಾಡ್ಲಿ ಬೆಳಗ್ಗೆ?
ಅಯ್ಯೋ ಅಲ್ಲ, ಒಂಚೂರಾದ್ರೂ ಕ್ಲೂ ಕೊಟ್ಬಾರ್ದಲ್ಲ. ನವೀನ್ ಸಜ್ಜು ಅನ್ಕೊಂಡ ಅವನ್ ವಾಯ್ಸು ಹಿಂಗೆ ಇರೋದು. ಅವನು ಯಾವಾಗ್ಲಾದ್ರೂ ಹಿಂಗ್ ಫೋನ್ ಮಾಡಿದ್ರೆ ಫೋನ್ ಮಾಡ್ತಾರೆ. ಸೊ ಎಲ್ಲಿದ್ರಿ?
ನಾನು ಮೈಸೂರಲ್ಲಿದ್ದೆ.
ನಂಗಿದ್ ಯಾರಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ಅಯ್ಯ, ಇದ್ಯಾಕೆ?
ಸೀರಿಯಸ್ಲಿ ಚಂದು ಅಣ್ಣನಾ?
ನಿಮ್ಮ ಮನೆ ದೇವ್ರು ಯಾವುದು
ಸೀರಿಯಸ್ಲಿ ಯಾರಿದು? Like talking like anything. ಯಾರದು?
ಹೇಳಲ್ವಾ? ನಿಮ್ಮ ಮನೆ ದೇವ್ರು ಯಾವುದು?
Come on, no, yeah same, who is it?
Seriously ಗೊತ್ತಾಗ್ತಲ್ವಾ?
Seriously ಗೊತ್ತಾಗ್ತಾ ಇಲ್ಲ. ಇಲ್ಲ, I swear no. ಯಾರು ಆಲ್ರೆಡಿ ಇಬ್ರು ಅಂತ ಮಾತಾಡಿದೀನಿ. I don't think ಇಬ್ರು ಅಲ್ಲ ಇದು.
ಕಡೆ ಚಾನ್ಸ್ ಕೊಡ್ತೀನಿ, ಇಲ್ಲ ನಾನೇ ಕಟ್ ಮಾಡ್ಬಿಡ್ತೀನಿ.
ನೀವ್ ಹೆಸರು ಹೇಳ್ರಿ, ಕಟ್ ಮಾಡೋದ್ರಿಂದ ಏನ್ ಉಪಯೋಗ?
ಹಿಂಗೆ ಗೆಸ್ ಮಾಡಲಿಲ್ಲ ಅಂದ್ರೆ ಇನ್ನೇನು ಮಾಡಲಿ ನಾನು?
ಫೆಮಿಲಿಯರ್ ಇದೆ ಈ ವಾಯ್ಸ್, ಆದ್ರೆ ಯಾರಿದು?
ಅದಕ್ಕೇನೆ ನಾನು ಕೇಳ್ತಿರೋದು ಹೇಳು ಅಂತ.
ಹರ್ಷ ಮನೆ ಮಾತಾಡ್ತಿರೋದು. Come on,
ಹೆಂಗೆ ಇಷ್ಟೊಂದೆಲ್ಲ ಟ್ಯಾಲೆಂಟು?
ಕರೆಕ್ಟ್ ತಾನೆ?
ನಿಜ
ಏನಿಲ್ಲ, ನಂಗೆ ಇನ್ನೂ ಕನ್ಫ್ಯೂಷನ್ ಅಲ್ಲೇ ಇದೆ ನಾನು.
ಬಡ್ಕಂಡ್ ಸಾಯ್ರಿ ಈಗ. ಹಾಂ,
ನನ್ಗೆ ಯಾರಂತ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ನಾನ್ ಆಗ್ಲೇ ಯಾರ್ಯಾರು ಹೆಸರು ಮಾತಾಡ್ತಿದ್ದೀನಿ. I don't know who is it. ಮತ್ ನೀವ್ ಯಾರು ಅಂತ ನಿಮ್ಮ ಹೆಸರು ಡೈರೆಕ್ಟ್ ಆಗಿ ಹೇಳಿ.
ಇದು RJ Sunil ಅಂತ.
ಏನ್ ಆಟಾಡಿಸ್ತಾನ್ರಿ ನನ್ ಮಗ, ಅವ್ನ್ ಮುಖ ನೋಡ್ಬೇಕ್ರಿ ಒಂದ್ಸಲ.
Oh thank you, I am sorry.
Colour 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 colour. Colour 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 colour.